Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ಚೆನ್ನಾಗಿದ್ರೆ ಅನ್ಕೋತೀನಿ. ಇವತ್ತಿನ vlog ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ vlog ನಾನು ಇವತ್ತು ಉಪ್ಪಳಕ್ಕೆ ಹೋಗಿ ಹೋಗಲಿಕ್ಕಿದೆ. ಸೊ ಹಾಗೆ ನಾನು ವಾಕ್ ಮಾಡ್ತಾ ಹೋಗ್ತಾ ಇದ್ದೀನಿ ಬಸ್ ಸ್ಟಾಪ್ಗೆ. ಸೊ ಇಲ್ಲಿಂದ ಒಂದು ಫೈವ್ ಮಿನಿಟ್ಸ್ ವಾಕ್ ಇದೆ.
Hi guys.
ತಮ್ಮ ಸಿಕ್ತ. ಸೊ ತಮ್ಮನ ಜೊತೆ ಸ್ವಲ್ಪ ಬಿರಿಯಾನಿ ತಿಂದು ಮಗು ನಮ್ಮ ಮನೇಲಿ ಬಿಟ್ಟು ಬಂದಿದ್ದೀನಿ. ಸೊ
Camera
ಹಾಂ ಬಾಯ್.
ಏನಿಲ್ಲ.
ಅಮ್ಮ ಬಾಬಾ
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.